ಪತ್ರಿಕಾ ಸ್ನೇಹಿತರೆ, ಇವತ್ತು ನಾವು ಸ್ವಾತಂತ್ರ್ಯೋತ್ಸವದ ಹೊಸ್ತಿಲಲ್ಲಿ ನಾವಿದ್ದೀವಿ. ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ನಾವೆಲ್ಲ ಅತಿ ದೇಶಾದ್ಯಂತ ಸಂತಸ ಸಂಭ್ರಮದಿಂದ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಇವತ್ತು ನಾವು ಮಾಡ್ತೀವಿ. ಈ ವರ್ಷ ವಿಶೇಷವಾಗಿ ಖಾಸಗಿ ಶಾಲೆಗಳು ಈ ಒಂದು ಸ್ವಾತಂತ್ರ್ಯೋತ್ಸವವನ್ನು ನಾವು ಎಲ್ಲ ರೀತಿಯಲ್ಲಿ ಸ್ವಾತಂತ್ರ್ಯೋತ್ಸವಕ್ಕೆ ಯಾವುದೇ ಧಕ್ಕೆ ಬರುವ ರೀತಿಯಲ್ಲಿ ನಾವು ಒಂದು ಸರ್ಕಾರಕ್ಕೆ ಪ್ರತಿಭಟನೆ ಸಲ್ಲಿಸುವುದರ ಸಲುವಾಗಿ ಆಗಸ್ಟ್ 15 ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಎಂದು ಈ ಧ್ವಜಾರೋಹಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಏನು ನಾವು ಪ್ರತಿ ವರ್ಷ ಮಾಡ್ತೀವೋ ಅದೇ ರೀತಿಯಾಗಿ ಆ ಧ್ವಜಾರೋಹಣ ಮತ್ತು ಸ್ವಾತಂತ್ರ್ಯೋತ್ಸವದ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾನೆ ನಾವು ಖಾಸಗಿ ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಮತ್ತು ಶಿಕ್ಷಕೇತರ ಸಿಬ್ಬಂದಿ ಎಲ್ಲರೂ ನಾವು ತೋಳಿಗೆ ಕಪ್ಪು ಬಟ್ಟೆ ಕಟ್ಟಿಕೊಳ್ಳುವುದರ ಮೂಲಕ ಸರ್ಕಾರಕ್ಕೆ ಒಂದು ಪ್ರತಿಭಟನೆ ದಾಖಲು ಮಾಡ್ತಾ ಇದ್ದೇವೆ. ಇವತ್ತು ಯಾಕೆ ನಾವು ಇವತ್ತು ಆಗಸ್ಟ್ 15ನ್ನು ನಾವು ಇವತ್ತು ಕರಾಳ ದಿನ ಅಂತೇಳಿ ಆಚರಣೆ ಮಾಡ್ತಿದ್ದೀವಿ ಅಂತೇಳಿದರೆ, ಇವತ್ತು ಖಾಸಗಿ ಶಾಲೆಗಳನ್ನು, ವಿಶೇಷವಾಗಿ ಸಣ್ಣ ಪುಟ್ಟ ಖಾಸಗಿ ಶಾಲೆಗಳಿಗೆ ಇವತ್ತು ಸರ್ಕಾರ ಗದಾ ಪ್ರಹಾರ ಏನಪ್ಪ ಅಂದ್ರೆ ಮಾಡ್ತಾ ಇದೆ. ಇಲ್ಲ ಸಲ್ಲದ ಆದೇಶಗಳನ್ನು ಮಾಡಿ, ಇಲ್ಲ ಸಲ್ಲದ ಕಾನೂನುಗಳನ್ನು ಏನಪ್ಪ ಅಂದ್ರೆ ಇವತ್ತು ಈ ಸಣ್ಣ ಪುಟ್ಟ ಶಾಲೆಗಳಲ್ಲಿ ಮೇಲೆ ಹೇರಿ ಇವತ್ತು ಈ ಸಣ್ಣ ಪುಟ್ಟ ಶಾಲೆಗಳನ್ನು ಏನಪ್ಪ ಅಂದ್ರೆ ಮುಚ್ಚಿಸ್ತಕ್ಕಂಥ ಹುನ್ನಾರ ಇವತ್ತು ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ ಕಾರ್ಪೊರೇಟ್ ಶಾಲೆಗಳಿಗೆ ಅನುಮತಿ ಕೊಡ್ತಾ ಇವತ್ತು ನೂರಾರು ಎಕರೆಯಲ್ಲಿ ಒಂದು ಕಾರ್ಪೊರೇಟ್ ಶಾಲೆಗಳೇನಪ್ಪ ಅಂದ್ರೆ ಇವತ್ತು ಬಂದರೆ ಇವತ್ತು ಮಾನ್ವಿಯಲ್ಲಿರ್ತಕ್ಕಂಥ ಎಲ್ಲ ಖಾಸಗಿ ಶಾಲೆಗಳೇನಪ್ಪ ಅಂದ್ರೆ ಇವತ್ತು ಮುಚ್ಚೋಗ್ತವೆ. ಅಂತಹ ಒಂದು ಕಾರ್ಪೊರೇಟರ್ ಶಾಲೆಗಳನ್ನೇನಪ್ಪ ಅಂದ್ರೆ ಇವತ್ತು ಅವಕಾಶ ಮಾಡಿಕೊಟ್ಟು ನಮ್ಮ ಸಣ್ಣ ಪುಟ್ಟ ಶಾಲೆಗಳನ್ನೇನಪ್ಪ ಅಂದ್ರೆ ಮುಚ್ಚಿಸ್ತಕ್ಕಂಥ ಹುನ್ನಾರ ಇವತ್ತು ಸರ್ಕಾರ ಮಾಡ್ತಾ ಇದೆ. ಹಿಂಗಾಗಿ ಈ ನೀತಿಯ ವಿರುದ್ಧ, ಈ ಮಲತಾಯಿ ಧೋರಣೆಯ ವಿರುದ್ಧ ಖಾಸಗಿ ಶಾಲೆಗಳಿಗೆ ಮತ್ತು ಸರ್ಕಾರಿ ಶಾಲೆಗಳಿಗೆ ಯಾಕೆ ಈ ಒಂದು ತಾರತಮ್ಯ ಮಾಡ್ತೀರಿ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಇಟ್ಕೊಂಡು ಇವತ್ತು ನಾವು ರಾಜ್ಯ ಸರ್ಕಾರದ ವಿರುದ್ಧ ಈ ಒಂದು ಪ್ರತಿಭಟನೆಯನ್ನು ನಾವು ದಾಖಲು ಮಾಡೋದ್ರ ಸಲುವಾಗಿ ಆಗಸ್ಟ್ 15ರಂದು ಏನಪ್ಪ ಅಂದ್ರೆ ಇವತ್ತು ಕಪ್ಪು ಬಟ್ಟೆ ಕಟ್ಟಿಕೊಳ್ಳೋದ್ರ ಮೂಲಕ ಏನಪ್ಪ ಅಂದ್ರೆ ಇವತ್ತು ಪ್ರತಿಭಟನೆ ದಾಖಲು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಏನದು ನಮ್ಮ ಖಾಸಗಿ ಶಾಲೆಗಳ ಮೇಲೆ ಗದಾ ಪ್ರಹಾರ ಅಂತ ಹೇಳಿದ್ರೆ ಹತ್ತು ಹಲವು ಏನಪ್ಪ ಅಂದ್ರೆ ಇವತ್ತು ಇಲ್ಲ ಸಲ್ಲದ ಇವತ್ತು ಆದೇಶಗಳು ನಮ್ಮ ಮೇಲೆ ಇದೆ. ಮುಖ್ಯವಾಗಿ ಇವತ್ತು 3 ಆದೇಶಗಳು, ಇವತ್ತು ಅಗ್ನಿ ಸುರಕ್ಷತಾ ಪ್ರಮಾಣ ಪತ್ರ ಮತ್ತು ಕಟ್ಟಡ ಸುರಕ್ಷತಾ ಪ್ರಮಾಣ ಪತ್ರ ಮತ್ತು ಲ್ಯಾಂಡ್ ಕನ್ವರ್ಷನ್. ಇವತ್ತು ಭೂಮಿನ ಏನಪ್ಪ ಅಂದ್ರೆ ಇವತ್ತು ಶೈಕ್ಷಣಿಕ ಉದ್ದೇಶಕ್ಕಾಗಿ ಅಂತೇಳಿ ಅದನ್ನು ನೀವು ಬದಲಾವಣೆ ಮಾಡಬೇಕು.
ಅಗ್ನಿ ಸುರಕ್ಷತಾ ಪ್ರಮಾಣ ಪತ್ರ ತಗೋಬೇಕು, ಕಟ್ಟಡ ಸುರಕ್ಷತಾ ಪ್ರಮಾಣ ಪತ್ರ ತಗೋಬೇಕು ಅಂತಕ್ಕಂಥ ಆದೇಶನ ಏನಪ್ಪ ಅಂದರೆ ಮಾಡಿ ಇವತ್ತು ನಾವು ಆದೇಶ ಮಾಡೋದಕ್ಕೆ ಬೇಡ ಅನ್ನಂಗಿಲ್ಲ. ನೀವು ಏನು ನಿಯಮಗಳು ಹೇಳ್ತಾರ, ಇಲಾಖೆ, ಶಿಕ್ಷಣ ಇಲಾಖೆ ಏನು ನಿಯಮ ಹೇಳ್ತದ, ಸರ್ಕಾರ ಏನು ನಿಯಮಗಳು ಹೇಳ್ತದ, ಆ ನಿಯಮಗಳನ್ನು ನಾವು ಅನುಸರಿಸ್ಕೊಂತಾನೆ ಬಂದಿದ್ದೀವಿ. ಅದನ್ನು ಮುಂದೆ ಕೂಡ ಅನುಸರಿಸ್ತೀವಿ, ಅದರಲ್ಲಿ ಪ್ರಶ್ನೆಯೇ ಇಲ್ಲ. ಆದರೆ ಇವತ್ತು ಸುಪ್ರೀಂ ಕೋರ್ಟ್ 2018ಕ್ಕಿಂತ ಮುಂಚಿತವಾಗಿ ಆರಂಭ ಆಗಿರ್ತಕ್ಕಂಥ ಶಾಲೆಗಳಿಗೆ ಇವು ಅನ್ವಯ ಆಗಲ್ಲ ಅಂತಕ್ಕಂಥ ಒಂದು ಜಡ್ಜ್ಮೆಂಟ್ ಏನಪ್ಪ ಕೊಟ್ಟ ನಂತರದಲ್ಲಿ ಸಹ ಇವತ್ತು ಸರ್ಕಾರ ಆ ಜಡ್ಜ್ಮೆಂಟನ್ನು ಏನಪ್ಪ ಇವತ್ತು ಇಂಪ್ಲಿಮೆಂಟ್ ಮಾಡಲಾರ್ದಂಗೆ ಇವತ್ತು ನಮ್ಮ ಖಾಸಗಿ ಶಾಲೆಗಳ ಮೇಲೆ ಏನು ಇವತ್ತು ಮಲತಾಯಿ ಧೋರಣೆ ಅನುಸರಿಸ್ತಾ ಇದೆ, ಅದನ್ನು ವಿರೋಧಿಸಿ ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೇವೆ, ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಏನಾದರೂ ಪ್ರಶ್ನೆ ಇವತ್ತು ಸರ್ಕಾರಿ ಖಾಸಗಿ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಮಾತ್ರ ಅಗ್ನಿ ಸುರಕ್ಷತೆ ಬೇಕಾ? ಕಟ್ಟಡ ಸುರಕ್ಷತೆ ಬೇಕಾ? ಸರ್ಕಾರಿ ಶಾಲೆಗೆ ಓದ್ತಲ್ಲಿ ಮಕ್ಕಳಿಗೆ ಅವ್ರಿಗೇನು ಅಗ್ನಿ ಸುರಕ್ಷತೆ, ಕಟ್ಟಡ ಸುರಕ್ಷತೆ ಬೇಕಿಲ್ಲ ಅಂದರೆ ಖಾಸಗಿ ಶಾಲೆಯಲ್ಲಿ ಓದಲ್ಲಿ ಮಕ್ಕಳಿಗೆ ಮಾತ್ರ ಅವರು ಅವರ ಜೀವಕ್ಕೆ ಮಾತ್ರ ಬೆಲೆ ಇದೆನಾ? ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳ ಜೀವಕ್ಕೆ ಏನು ಬೆಲೆ ಇಲ್ಲ? ಅಲ್ಲಿ ಹೆಂಗಾದರೂ ಎಷ್ಟು ಹುಡುಗರಾದರೂ ಸತ್ತರೆ ಪರವಿಲ್ಲ ಸರ್ಕಾರಕ್ಕೆ. ಇವತ್ತು ನಾವು ಹೇಳ್ತಕ್ಕಂಥದ್ದು ಅವು ಸರ್ಕಾರಿ ಶಾಲೆಗೆ ಅನ್ವಯ ಆಗಬೇಕು, ಖಾಸಗಿ ಶಾಲೆಗಳಿಗೂ ಅನ್ವಯ ಆಗಬೇಕು. ಏನಿವತ್ತು ಅಗ್ನಿ ಸುರಕ್ಷತೆ ಆಗಿರ್ಬೋದು, ಕಟ್ಟಡ ಸುರಕ್ಷತೆ ಆಗಿರ್ಬೋದು, ಇವತ್ತು ನಾವು ದೇಶಾದ್ಯಂತ ರಾಜ್ಯಾದ್ಯಂತ ನಾವು ಇವತ್ತು ಈಗಾಗಲೇ ನಾವು ನಮ್ಮ ಕಣ್ಮುಂದೆ ಇದೆ ಘಟನೆಗಳು. ಇವತ್ತು ಅಗ್ನಿ ಅವಘಡಗಳು ಸಂಭವಿಸಿರ್ತಕ್ಕಂಥದ್ದು, ಕಟ್ಟಡ ಕುಸಿತ ಆಗಿ ಕಟ್ಟಡ ಚತ್ತು ಬಿದ್ದೇನಪ್ಪ ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಮಕ್ಕಳಿಗೆ ಗಾಯಗಳಾಗಿರೋದು ನೋಡಿದ್ದೀವಿ, ಕೆಲವು ಕಡೆ ಹಸುನಿಗಿರತಕ್ಕಂಥದ್ದನ್ನು ನೋಡಿದ್ವಿ. ಇವತ್ತು ಖಾಸಗಿ ಶಾಲೆಗಳಲ್ಲಿ ಅಂಥ ದೊಡ್ಡ ಅವಘಡಗಳೇನಪ್ಪ ಸಂಭವಿಸಿಲ್ಲ. ಅಂಥದ್ರಲ್ಲಿ ಯಾಕೆ ನೀವು ಇದನ್ನು ತಾರತಮ್ಯ, ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳಲ್ಲಿ ಮೇಲೆ ಯಾಕೆ ನೀವು ತಾರತಮ್ಯ ಮಾಡ್ತೀರಿ? ಇದು ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಸಹ ಏನಪ್ಪ ನೀವೆಲ್ಲ ರೂಲ್ಸ್ಗಳನ್ನ ಲಾಗು ಮಾಡಿರಿ ಅಂತೇಳಿ. ಆದಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಇವತ್ತು 2018ಕ್ಕಿಂತ ಮುಂಚಿತವಾಗಿ ನಾವು ಪರ್ಮಿಷನ್ ಶಾಲೆಗಳು ನೀವು ಕೊಟ್ಟಾಗ ಎಲ್ಲೆಲ್ಲ ಒಂದು ಓಣಿ ಸಂಧಿಗಳಲ್ಲಿ ಏನಪ್ಪ ಅಂದ್ರೆ ಶಾಲೆ ನಡೆಸಬೇಕಾದ್ರೆ ಅನುಮತಿ ಕೊಟ್ಟಿರಿ. ಬರೀ ಮಾನ್ವಿಯಲ್ಲಿ ಅಷ್ಟಲ್ಲ, ಇದು ಬೆಂಗಳೂರಿನಲ್ಲಿ, ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಏನಪ್ಪ ಅಂದ್ರೆ ಇವೆ ಒಂದು ಓಣಿಯಲ್ಲಿ ಮೇಲ್ಗಡೆ ಏನಪ್ಪ ಅಂದ್ರೆ ಶಾಲೆ ನಡೆಸ್ತಾರೆ, ಕೆಳಗಡೆ ಕಾಂಪ್ಲೆಕ್ಸ್ ಇದೆ, ವಿಧಾನಸೌಧ ಅಲ್ಲೇ ಇದೆ, ಕೋರ್ಟ್ ಅಲ್ಲೇ ಇದೆ. ಅಲ್ಲಿ ಯಾಕೆ ಇಲ್ಲದು? ಇಲ್ಲಿ ನಾವು ಇಲ್ಲಿ ಎಲ್ಲೋ ಏನೋ ಒಂದು ಉದ್ದೇಶ ಮಹತ್ವಾಕಾಂಕ್ಷೆ ಇಟ್ಕೊಂಡು ಇವತ್ತು ಯುವಕರು ಏನಪ್ಪ ಅಂದ್ರೆ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ಇವತ್ತು ಶಾಲೆ ನಡೆಸ್ತಿರ್ಬೇಕಾದ್ರೆ ಇಲ್ಲ ಸಲ್ಲದ ಕಾನೂನುಗಳ ತಗೊಂಡು ಬಂದು, ಆದೇಶಗಳನ್ನು ತಗೊಂಡು ಬಂದು ಇವತ್ತು ನಮ್ಮ ಮೇಲೆ ಗದ ಪ್ರಹಾರ ಮಾಡ್ತಕ್ಕಂಥದ್ದು ಯಾಕೆ ಅಂತಕ್ಕಂಥ ಪ್ರಶ್ನೆಯನ್ನು ಇಟ್ಕೊಂಡು ಇವತ್ತು ಕ್ಯಾಂಪ್ಸ್ ಸಂಘಟನೆ, ಕ್ಯಾಂಪ್ಸ್ ಅಂತಕ್ಕಂಥ ಒಂದು ರಾಜ್ಯ ಸಂಘಟನೆ, ರಾಜ್ಯದ ಸುಮಾರು ಒಂದು 8 ರಾಜ್ಯ ಮಟ್ಟದ ಸಂಘಟನೆಗಳನ್ನ ಒಂದು ಪ್ಲಾಟ್ಫಾರ್ಮಿಗೆ ತಗೊಂಡು ಬಂದು ಇವತ್ತು ರಾಜ್ಯಾದ್ಯಂತ ಈ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಇದು ಹೋರಾಟದ ಪ್ರಥಮ ಹಂತ. ಇದು ಇವತ್ತು ಹಂತ ಹಂತವಾಗಿ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡೋಕೆ ಸಿದ್ಧರಾಗಿದ್ದೀವಿ. ಬೀದಿಗಿಳಿದು ಹೋರಾಟ ಮಾಡ್ತೀವಿ, ಮತ್ತು ಒಂದು ಕಡೆ ಕಾನೂನು ಹೋರಾಟ ಸಹ. ಇವತ್ತೇನು ಅದನ್ನು ಕೋರ್ಟ್ನ ಇವತ್ತು ಆದೇಶ ಜಾರಿ ಮಾಡಲಾರ್ದಕ್ಕೆ ಇವತ್ತು ಅದನ್ನು ನಾವು ಕೋರ್ಟ್ನ ಜಾರಿ ಮಾಡಲಾರ ಸಲುವಾಗಿ ಅದನ್ನು ಒಂದು ಸಹ ನಾವು ಇವತ್ತು ಕಾನೂನು ಹೋರಾಟ ಸಹ ಮಾಡೋಕ್ಕೆ ಕೋರ್ಟಿಗೆ ಸಹ ಹೋಗಿದ್ದೀವಿ. ಮುಂದಿನ ದಿನದಲ್ಲಿ ಸಹ ನಾವು ಇದರ ವಿರುದ್ಧ, ಈ ನಿಯಮ ನೀತಿಗಳ ವಿರುದ್ಧ ನಾವು ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆಗೆ ಏನಪ್ಪ ಕರೆ ಕೊಡ್ತೀವಿ. ಪ್ರತಿಭಟನೆ ಏನಪ್ಪ ಅಂದ್ರೆ ಕ್ಯಾಂಪ್ಸ್ ಸಂಘಟನೆಯ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಈ ಹೋರಾಟ ಮುಂದುವರಿತದ. ಬೆಂಗಳೂರಿನಲ್ಲಿ ಸಹ ನಾವು ಹೋಗಿ ಏನಪ್ಪ ಅಂದ್ರೆ ಹೋರಾಟ ಮಾಡ್ತೀವಿ. ನಾವು ಈ ತಕ್ಷಣದಲ್ಲಿ ಈ ಮೂರು ಲ್ಯಾಂಡ್ ಕನ್ವರ್ಷನ್ ಮತ್ತು ಅಗ್ನಿ ಸುರಕ್ಷತಾ ಪ್ರಮಾಣ ಪತ್ರ, ಫೈರ್ ಸೇಫ್ಟಿ ಪ್ರಮಾಣ ಪತ್ರನ ಏನಪ್ಪ ಅಂದ್ರೆ ಅದನ್ನು ರದ್ದು ಮಾಡಬೇಕಂತ ಹೇಳ್ತೀವಿ. ಯಾಕಂದರೆ ವ್ಯಾಪಕ ಭ್ರಷ್ಟಾಚಾರಕ್ಕೆ ಏನಪ್ಪ ಅಂದ್ರೆ ಇವತ್ತಿದು ಸರ್ಕಾರ ಅನುವು ಮಾಡಿಕೊಟ್ಟಿದೆ. ಇವತ್ತು ಬರೀ ಶಿಕ್ಷಣ ಇಲಾಖೆಯಲ್ಲೇ ಭ್ರಷ್ಟಾಚಾರ ನಡೀತಿತ್ತು, ಲಂಚಗುಳಿತನ. ಇವತ್ತು ಅಗ್ನಿ ಫೈರ್ ಡಿಪಾರ್ಟ್ಮೆಂಟು ಮತ್ತು PW department ಅವ್ರು ಏನಪ್ಪ ಅಂದ್ರೆ ಕೊಡ್ರಿ, 20,000 ಕೊಟ್ಟರೆ 50,000 ಕೊಟ್ಟರೆ ಸರ್ಟಿಫಿಕೇಟ್ ಕೊಡ್ತಾರೆ. ಅಲ್ಲಿ ಏನು ಶಾಲೆಗೆ ಮಾಡಲಿಲ್ಲ ಅಂದರೆ ನಡೀತದೆ. ಅಂದರೆ ಇದನ್ನು ನಾವು ಹೇಳಕತ್ತೀವಿ, ಈ ಲಂಚಗುಳಿತನಕ್ಕೆ ಅವಕಾಶ ಏನಪ್ಪ ಅಂದ್ರೆ ಮಾಡಿಕೊಡಬಾರ್ದು. ಇವತ್ತು ಅಗ್ನಿ ಸುರಕ್ಷತೆ ಮಾಡಬೇಕು, ಅಗ್ನಿ ನಂದಕಗಳನ್ನು ಏನಪ್ಪ ಅಂದ್ರೆ ಇಡ್ರಿ ಅಂತ ಹೇಳ್ರಿ. ಅರೆ ಅಲ್ಲ ರೀ, ಎಲ್ಲೋ ಓಣ್ಯಾಗ ಒಂದು ಶಾಲೆ ನಡ್ಸೋಕೆ ಪರ್ಮಿಷನ್ ಕೊಟ್ಟಿರಿ, ಆ ಶಾಲೆ ಸುತ್ತ 30 ಫೂಟ್ ರೋಡ್ ಇರಬೇಕು, ಫೈರ್ ಗಾಡಿ ಏನಪ್ಪ ಅಂದ್ರೆ ಲಾರಿ ಅಡ್ಡಾಡಂಗೆ ಇರ್ಬೇಕಂತಂದ್ರೆ ಹೆಂಗೆ ಇದು? ಅದು ಹೆಂಗೆ ಸಾಧ್ಯ? ಸಾಧ್ಯ ಇಲ್ಲ. ನೀವು ಇವತ್ತು ಹೊಸ ಶಾಲೆ ಪರ್ಮಿಷನ್ ಕೊಡಬೇಕಾದ್ರೆ ಬೇಕಾದ್ದು ನೀವು ಕಾನೂನುಗಳು ಹೇಳ್ರಿ, ಬೇಕಾದ ರೂಲ್ಸ್ ಹೇಳ್ರಿ, ನಾವು ಒಪ್ಪಿಗೆಂತೀವಿ ಅದನ್ನು. 10 ಎಕರೆ ಲ್ಯಾಂಡ್ ಬೇಕು, ಸುತ್ತ 60 ಫೀಟು ರೋಡ್ ಇರಬೇಕು ಅಂತ ಹೇಳ್ರಿ. ನಮಗೆ ತಾಕತ್ತಿದ್ರೆ ಮಾಡೋಕ್ಕಾದರೆ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ. ನೀವು ಅವತ್ತು ಕೊಟ್ಟಿರಿ ಪರ್ಮಿಷನ್ ನಡ್ಸೋಕೆ, ಇವತ್ತು ಏನು ನೀವು ಶೆಡ್ ಶಾಲೆಗಳಿದ್ದು ಅದನ್ನು ಬಿಲ್ಡಿಂಗ್ ಮಾಡ್ಕೇರಿ ಅಂತ ಹೇಳಿದ್ರೆ ತಪ್ಪಲ್ಲ, ಅದನ್ನು ಮಾಡ್ಕೊಳ್ಳಬೇಕು ನಾವು. ಇವತ್ತು ಎಲ್ಲ ರೀತಿಯಿಂದ ನೀವು ಏನು ಹೇಳ್ತೀರಿ ಆ ಆದೇಶಗಳು ಅವನ್ನೆಲ್ಲ ಕೇಳ್ತೀವಿ. ಬಟ್ ಈ ತಾರತಮ್ಯ ಖಾಸಗಿ ಶಾಲೆ ಮತ್ತು ಸರ್ಕಾರಿ ಶಾಲೆ ತಾರತಮ್ಯ ಏನಪ್ಪ ಅಂದ್ರೆ ಮಾಡಬಾರ್ರಿ. ಆಮೇಲೆ 2018ಕ್ಕಿಂತ ಮುಂಚೆ ಇರ್ತಕ್ಕಂಥ ಶಾಲೆಗಳಿಗೆ ಇದು ಅನ್ವಯ ಆಗಬಾರ್ದು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತಾ ಈ ಆದೇಶಗಳನ್ನ ಹಿಂಪಡಿಬೇಕಂತ ಹೇಳ್ತೀವಿ. ಮತ್ತು ಈಗಾಗಲೇ 1994ರವರೆಗೆ ಮಾತ್ರ ಏಡ್ ಏನಪ್ಪ ಅಂದ್ರೆ ಆಗ್ಯಾವ, ಅನುದಾನ ಏನಪ್ಪ ಅಂದ್ರೆ ಕೊಟ್ಟದ ಸರ್ಕಾರ. 1995ರಿಂದ ಈಚೆಗೆ ಒಟ್ಟು ಅನುದಾನಕ್ಕೆ ಒಳಪಡಿಸಿಲ್ಲ ಖಾಸಗಿ ಶಾಲೆಗಳು. ಅದನ್ನು ತಕ್ಷಣ ಅನುದಾನಕ್ಕೆ ಒಳಪಡಿಸಬೇಕು. 1995ರಿಂದ ಈಚೆಗೆ ಆಗಿರ್ತಕ್ಕಂಥ ಶಾಲೆಗಳಂತ ವಿಶೇಷವಾಗಿ ಕನ್ನಡ ಮಾಧ್ಯಮ ಶಾಲೆಗಳನ್ನು ತಕ್ಷಣದಲ್ಲಿ ಅನುದಾನಕ್ಕೆ ಒಳಪಡಿಸಿ ಇವತ್ತು ಆ ಕೆಲಸವನ್ನು ಏನಪ್ಪ ಅಂದ್ರೆ ಕನ್ನಡ ಶಾಲೆಗಳನ್ನು ಉಳಿಸ್ತಕ್ಕಂಥ ಕೆಲಸ ಏನಪ್ಪ ಅಂದ್ರೆ ಸರ್ಕಾರ ಮಾಡಬೇಕಂತಕ್ಕಂಥ ಒತ್ತಾಯವನ್ನು ಏನಪ್ಪ ಅಂದ್ರೆ ನಾವು ಎಲ್ಲ ಶಾಲೆಗೆ ಕೊಡೋಣ ಹೇಳ್ತೀವಿ. ಪ್ರಥಮ ಆದ್ಯತೆ ಕನ್ನಡ ಮಾಧ್ಯಮದಲ್ಲಿ ನಡೆಸ್ತಕ್ಕಂಥ ಶಾಲೆಗಳಿಗೆ ಏನಪ್ಪ ಅಂದ್ರೆ ಅನುದಾನ ಕೊಡಿಸ್ಬೇಕು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಂತ ಒತ್ತಾಯವನ್ನು ಮಾಡ್ತಾ ನಾವು ಈ ಸರ್ಕಾರದ ನಡೆಯನ್ನು ಖಂಡಿಸಿ ಈ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದೇವೆ. ಎಚ್. ಶರ್ಪುದ್ದೀನ್, ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಅಧ್ಯಕ್ಷರು.